ಎಲ್ಲ ಮಾಧ್ಯಮ ಮಿತ್ರರೇ, ಇವತ್ತು ಕಾಂಗ್ರೆಸ್ ಪಕ್ಷ ಏನು ಆಗ್ನೇಯ ಶಿಕ್ಷಕರ ಕ್ಷೇತ್ರಕ್ಕೆ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ದು ನಿಮಗೆಲ್ಲ ಗೊತ್ತಿದೆ ಅಂತೇಳಿ ನಾನು ಭಾವಿಸ್ತೇನೆ. ಈಗಾಗಲೇ ಈ ಕ್ಷೇತ್ರ ವ್ಯಾಪ್ತಿ 35 ತಾಲೂಕು 5 ಜಿಲ್ಲೆ ಆಗಿರುತ್ತೆ. ಹಾಗಾಗಿ ಏನು ಪಕ್ಷಕ್ಕೆ ಸೇರ್ಪಡೆ ಆದ ಒಂದು ವಾರದಲ್ಲೇ ಸಹ 5 ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನು ಆಲ್ರೆಡಿ ಘೋಷಣೆ ಮಾಡಲಾಗಿದೆ. ಅದರಲ್ಲಿ ನನಗೂ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ AICC ಮತ್ತು ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಈ ಹಿಂದೆ ಆಗ್ನೇಯ ಪದವೀಧರ ಕ್ಷೇತ್ರದಲ್ಲಿ ಚುನಾವಣೆಯನ್ನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಈ ಕ್ಷೇತ್ರದ ಒಂದು ಪರಿಚಯ ಇರೋದು ನನಗೆ ಸ್ವಲ್ಪ ಅನುಕೂಲ ಆಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಪದವೀಧರರ ಕ್ಷೇತ್ರದಲ್ಲಿ ಏನು 35 ತಾಲೂಕು 11,222 ಹಳ್ಳಿಗಳಿದೆ, ಎಲ್ಲ ಕಡೆ ಸುತ್ತಿದ್ವಿ. ಈಗ ಬರೀ ಶಿಕ್ಷಕರು, ಹೈಸ್ಕೂಲಿಂದ ಮೇಲ್ಪಟ್ಟಂಥ ಎಲ್ಲ ಶಿಕ್ಷಕರು ಈಗ ಮತದಾರರಾಗಿ ಶಿಕ್ಷಕರ ಕ್ಷೇತ್ರದಲ್ಲಿ ಇರೋದರಿಂದ ಈಗಾಗಲೇ ನಮ್ಮ ತುಮಕೂರಿನ ಶಿರಾ ಇವತ್ತಿಗೆ ಮಾಡಿದ್ದೇವೆ. ಬಿಟ್ಟು ಉಳಿಕೆ 10 ತಾಲೂಕುಗಳನ್ನು ಹೊರತುಪಡಿಸಿದ್ರೆ ಇನ್ನು 24 ತಾಲೂಕುಗಳು ಈಗ ಆಲ್ರೆಡಿ ಪ್ರವಾಸ ಮಾಡಿ ಏನು ಶಿಕ್ಷಕರಿಗೆ ಅವರ ಸಮಸ್ಯೆಗಳನ್ನೆಲ್ಲ ಆಲಿಸಿ ಆ ವಿಚಾರಗಳನ್ನು ಈಗ ಆಲ್ರೆಡಿ ಸರ್ಕಾರದ ಗಮನಕ್ಕೆ ತರುವಂಥ ಕೆಲಸನ ಮಾಡ್ತಿದ್ದೇವೆ. ಉದಾಹರಣೆಗೆ OPS, old pension scheme, national pension scheme ಅಡಿಯಲ್ಲಿ ಏನು ಹಿಂದೆ 2006ರಲ್ಲಿ ರಾಜ್ಯದಲ್ಲಿ ನ್ಯಾಷನಲ್ ಪೆನ್ಷನ್ ಸ್ಕೀಮ್ ತಂತು, ಅದರಡಿಯಲ್ಲಿ ನಿವೃತ್ತಿ ನಂತರ 900 ರೂಪಾಯಿಂದ 2500 ರೂಪಾಯಿ ಸಿಗುತ್ತೆ ಅವ್ರಿಗಷ್ಟೆ. ಈಗ ಓಲ್ಡ್ ಪೆನ್ಷನ್ ಸ್ಕೀಮ್ನ ತರೋದು ರಾಷ್ಟ್ರೀಯ ನಮ್ಮ ಕಾಂಗ್ರೆಸ್ ಪಕ್ಷದ ಮ್ಯಾನಿಫೆಸ್ಟೋದಲ್ಲಿ ಇರೋದರಿಂದ ಈ ಹಿಂದೆ ಮುಖ್ಯಮಂತ್ರಿಗಳು ಸಹ ಸಭೆ ಮಾಡಿ ಏನೀಗ ಒಂದು ಭಾಗ ಅಂತೇಳಿದ್ರೆ 2006 ಮಾರ್ಚ್ 31ರ ಮೊದಲು ಸೇವೆಗೆ ಸೇರಿ ರಿಪೋರ್ಟ್ ಮಾಡ್ಕೊಳೋದ್ರಲ್ಲಿ ತಡವಾಗಿ ಏಪ್ರಿಲ್ ನಂತರ ರಿಪೋರ್ಟ್ ಮಾಡ್ಕೊಂಡಿರತಕ್ಕಂಥವರು ಅವ್ರದ್ದೇನು 13,300 ಚಿಲ್ಲರೆ ಜನನ ಈಗ ಆಲ್ರೆಡಿ OPS ಅಡಿಯಲ್ಲಿ ಸರ್ಕಾರಿ ಆದೇಶನೂ ಹೊರಡಿದೆ, ಅವ್ರ ಒಪ್ಪಿಗೆ ಪತ್ರನೂ ಈಗಾಗಲೇ ತಗೊಳ್ತಾ ಇದೆ. ಹಾಗಾಗಿ ಇದು ಪಕ್ಷ ಶಿಕ್ಷಕರಿಗೆ ಮೊದಲು ಕೊಟ್ಟು ಮಾತಿನಂತೆ ಒಂದು ಹಂತದಲ್ಲಿ ತಗೊಂಡಂಥ ನಿರ್ಣಯ. ಎರಡನೇ ಹಂತ ಅಂತೇಳಿದ್ರೆ ಉಳಿಕೆ 2,52,000 ಜನ ಬರ್ತಾರೆ. 2,65,000 ಜನದಷ್ಟು OPSಗೆ ತರೋದಿತ್ತು. ಅದರಲ್ಲಿ 13,000 ಮೈನಸ್ ಮಾಡಿದ್ರೆ ಇನ್ನು 2,52,000 ಜನನ ತರುವಂಥ ಕೆಲಸ ಸರ್ಕಾರ ಮಾಡುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಜೊತೆಯಲ್ಲೇ ಸಾಕಷ್ಟು ಸಮಸ್ಯೆಗಳಾಗಿ ಉಳಿದೋಗಿದೆ. ಅನುದಾನಿತ ಶಾಲೆಗಳಲ್ಲಿ 2015ರಿಂದ ಇದುವರೆಗೂ ರಿಕ್ರೂಟ್ಮೆಂಟ್ಗೆ ಅವಕಾಶ ಮಾಡಿಕೊಡದೇ ಇರುವಂಥದ್ದು, ಮತ್ತು OPS ಅಡಿಯಲ್ಲಿ ಅನುದಾನಿತ ಶಿಕ್ಷಕರನ್ನು ತರಬೇಕು ಅನ್ನೋ ಒಂದು ಹೋರಾಟ ಏನಿದೆ ಅದಕ್ಕೂ ಸಹ ಸ್ಪಂದಿಸುವಂಥದ್ದು, ಆಮೇಲೆ ಒಟ್ಟಿಗೆ ಕೆಲಸಕ್ಕೆ ಸೇರಿದವರಿಗೆ ಆಗುವಂಥ ವೇತನ ತಾರತಮ್ಯದ ವಿಚಾರವಾಗಿ ಸರ್ಕಾರ ಕ್ರಮ ಕೈಗೊಳ್ಳುವಂಥದ್ದು. ಈಗ ಆಲ್ರೆಡಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ 100ಕ್ಕೆ 100ರಷ್ಟು ಎಲ್ಲ ಪ್ರಾಂಶುಪಾಲರ ಹುದ್ದೆ ಖಾಲಿ ಇದೆ, ಅದನ್ನು ಬಡ್ತಿ ಮುಖಾಂತರ ಭರ್ತಿ ಮಾಡುವಂಥದ್ದು. ಈ ಥರ ಹತ್ತು ಹಲವಾರು ಸಮಸ್ಯೆಗಳು ಸಾಕಷ್ಟು ವರ್ಷಗಳಿಂದ ಹಾಗೇ ಇದ್ದಾವೆ. 18 ವರ್ಷಗಳು ಈ ಕ್ಷೇತ್ರದಲ್ಲಿ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ರು. OPS strike 143 ದಿವಸಗಳು ನಡೆದಾಗ ಎರಡು ಪ್ರಾಣ ಹೋಯಿತು, ಒಂದು ಹಾಸ್ಪಿಟಲೈಸ್ ಆಯಿತು. ಅಂಥ ಸಂದರ್ಭದಲ್ಲಿ ಸಹ ಪ್ರತಿನಿಧಿ ಹೋಗಿ ಅವ್ರನ್ನ ನೋಡುವಂಥದ್ದಾಗಲಿ, ಸರ್ಕಾರದ ಭಾಗವಾಗಿ ಸರ್ಕಾರದ ಯಾರನ್ನಾದರೂ ಕರ್ಕೊಂಡೋಗಿ ಅದಕ್ಕೆ ಪರಿಹಾರ ಕಲ್ಪಿಸ್ಕೊಡುವಂಥದ್ದಾಗಲಿ ಆಗಲಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಒಳ್ಳೆ ಪ್ರತಿಕ್ರಿಯೆ ಶಿಕ್ಷಕರಿಂದ ಸಿಗ್ತಾ ಇದೆ. ಖಂಡಿತ ಈ ಬಾರಿ ಬದಲಾವಣೆ ಬಯಸಬೇಕು ಅಂತೇಳಿ ಎಲ್ಲ ಶಿಕ್ಷಕರು ಸಹ ಆಲ್ರೆಡಿ ಮನಸ್ಸು ಮಾಡಿದ್ದಾರೆ ಅಂತೇಳಿ ನಾನು ಭಾವಿಸ್ತೇನೆ. ಬದಲಾವಣೆ ಜಗದ ನಿಯಮ ಆಗೋದೇ ನಿಜ ಆದರೆ ಖಂಡಿತ ಒಂದು ಬದಲಾವಣೆ ಮಾಡಿ. ಯಾಕಂದರೆ ನಮ್ಮದು ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರನೇ ಸಿಕ್ಕಿಲ್ಲ, ಅದಕ್ಕೊಂದು ಬದಲಾವಣೆ ಮಾಡಿ. ಜೊತೆ ಜೊತೆಯಲ್ಲೇ ನಮ್ಮ ಶಿಕ್ಷಕರ ಮೇಲೆ ಏನು ಒಂದು ಕೆಟ್ಟ ಮನೋಭಾವ ಸಾಮಾನ್ಯರಲ್ಲಿ ಬಂದಿದೆಯೋ ಅದನ್ನು ತೊಳೆದಾಕುವಂಥ ಕಾಲ ಬಂದಿದೆ. ಅದಕ್ಕೋಸ್ಕರವಾಗಿ ನೀವು ಬದಲಾವಣೆ ಮಾಡಿ. ಶಿಕ್ಷಕರ ನೋಡೋ ದೃಷ್ಟಿನೇ ಬದಲಾಗಿದೆ. ಜೊತೆಯಲ್ಲಿ ನನಗೆ ಶಿಕ್ಷಕರ ಮತ ಹಾಕ್ಸ್ಕೊಳೋದು ಗೊತ್ತು ಅಂತೇಳಿ ಹೇಳೋದಕ್ಕೆ ಖಂಡಿತ ನೀವು ಪಾಠ ಕಲಿಸಲೇಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ನೀವೊಂದು ಬದಲಾವಣೆ ಮಾಡ್ತೀರ ಅಂತ ಭಾವಿಸ್ತಾ ಖಂಡಿತ ನನಗೊಂದು ಅವಕಾಶ ಮಾಡಿಕೊಡಿ ಅಂತೇಳಿ ಮಾಧ್ಯಮದ ಮುಖಾಂತರ ನಿಮಗೆ ಕೇಳ್ಕೊಳ್ತಾ ಇದ್ದೇನೆ.